ಮಂಗಳೂರು ಜೈಲಿನ ಮತ್ತೊಂದು ಕರ್ಮಕಾಂಡ ಇದೀಗ ಬಯಲಾಗ್ತಾ ಇದೆ. ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳು ಗೂಂಡಾಗಿರಿ ಮುಂದುವರೆಸಿದ್ದಾರೆ. ವಿಚಾರಣಾಧೀನ ಕೈದಿಗಳಿಗೆ ಹಲ್ಲೆ ಮಾಡಿ ಹಪ್ತಾ ವಸೂಲಿ ಮಾಡಲಾಗಿದೆಯಂತೆ. ಗೂಗಲ್ ಪೇ ಮೂಲಕ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ. ಮಂಗಳೂರಿನ ಬರ್ಕೆ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ವಿಚಾರಣಾಧೀನ ಕೈದಿಗಳಿಗೆ ಸಹ ಕೈದಿಗಳು ಹಲ್ಲೆ ನಡೆಸಿ ಬೆದರಿಕೆ ಒಡ್ಡಿ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಜೈಲಿನ ಒಳಗ್ ಹೋಗೋದೇನೆ ಸಮಾಜಘಾತಕ ಕೃತ್ಯಗಳನ್ನ ಮಾಡದವರು ಬದಲಾಗ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿ ಹೋದ್ಮೇಲೂ ಕೂಡ ಚಾಳಿ ಬದಲಾಗಿಲ್ಲ. ಇದನ್ನ ಮಾನಿಟರ್ ಮಾಡಬೇಕಾಗಿರೋರು ಇದನ್ನ ಗಮನಕ್ಕೆ ತೆಗೆದುಕೊಳ್ತಿಲ್ವಾ ಅಂತ.
ಹೌದು ಸ್ಮಿತಾ, ಮಂಗಳೂರಿನಲ್ಲಿ ಇರುವಂತಹ ಜೈಲ್ ಏನಿದೆ ಇದು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇದೆ. ಇಲ್ಲಿನ ಅವ್ಯವಸ್ಥೆಗಳು ಒಂದೊಂದೇ ವಿಚಾರಗಳು ಹೊರ ಬೀಳ್ತಾನೆ ಇದೆ. ಇತ್ತೀಚೆಗಷ್ಟೇ ಕೈದಿಗಳು ಗಲಾಟೆ ಮಾಡಿದಂತದ್ದು ಬಹಳ ಸುದ್ದಿಯಾಗಿತ್ತು. ಆ ಬಳಿಕ ಕೂಡ ಒಂದೆರಡು ವಿಚಾರಗಳು ಸುದ್ದಿಯಾಗಿತ್ತು. ಈಗ ಮತ್ತೆ ಏನಂತ ಹೇಳಿದ್ರೆ ಆ ಒಂದು ಜೈಲಿನಲ್ಲಿದ್ದಂತಹ ಕೈದಿಗಳು ಜೈಲಿನ ಒಳಗಿದ್ದುಕೊಂಡೇ ಹಪ್ತಾ ವಸೂಲಿಗೆ ಮುಂದಾಗಿರುವಂತದ್ದು ಬಹಳಷ್ಟು ಏನು ವಿವಾದಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅಂದ್ರೆ ಆ ವಿಚಾರಣಾಧೀನ ಕೈದಿಗಳೇನಿದ್ದಾರೆ ಮತ್ತೋರ್ವ ಆ ಸಹ ಕೈದಿಯ ಜೊತೆಗೆ ಏನು ಆತನಿಗೆ ಬೆದರಿಸಿ ಹೆದರಿಸಿ ಆತನಿಂದ ಹಪ್ತಾ ವಸೂಲಿ ಮಾಡಿದಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ಈ ಬಗ್ಗೆ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸಹ ಕೈದಿಯಾದಂತಹ ಮಿಥುನ್ಗೆ ಆ ವಿಚಾರಣಾಧೀನ ಕೈದಿಗಳಾದಂತಹ ಧನುಷ್ ಮತ್ತು ಮತ್ತೆ ಆತನ ಸ್ನೇಹಿತರು ಸೇರಿಕೊಂಡು ಹಲ್ಲೆ ಮಾಡ್ತಾರೆ. ಜೊತೆಗೆ ಕೊಲೆ ಬೆದರಿಕೆ ಮಾಡುವುದಾಗಿ ಬೆದರಿಕೆ ಒಡ್ಡಿ ಆತನಲ್ಲಿ 50,000 ಹಪ್ತಾ ಕೊಡ್ಬೇಕು ಅನ್ನುವಂತ ಒಂದು ಏನು ಬೆದರಿಕೆಯನ್ನು ಹಾಕ್ತಾರೆ ಮತ್ತು ಆತನಿಗೆ ನಿರಂತರವಾಗಿ ಹಲ್ಲೆ ಮಾಡಿಕೊಂಡು ಕೂಡ ಬರ್ತಾರೆ. ಅಂದ್ರೆ ಹಪ್ತಾ ಕೊಡದಿದ್ರೆ ಕೊಲ್ತೀನಿ ಅನ್ನುವಂತ ಬೆದರಿಕೆ ಹಾಕಿ ಆತನಿಗೆ ಹಲ್ಲೆ ಮಾಡಿರುವಂತದ್ದು. ಈತ ಅವರು ಅಂದ್ರೆ ಏನು ವಿಚಾರಣಾಧೀನ ಕೈದಿಗಳ ಏನು ಹೆದರಿಕೆಯಿಂದ ಅಲ್ಲೇ ಇದ್ದಂತಂದ್ರೆ ಜೈಲಿನಲ್ಲಿ ಇದ್ದಂತ ಆ ಫೋನ್ ಬೂತ್ ನಿಂದ ತನ್ನ ಪತ್ನಿಗೆ ಕರೆ ಮಾಡಿ ಎರಡು ಬಾರಿ ಅಂದ್ರೆ ಒಮ್ಮೆ 10,000 ಮತ್ತೆ ಮತ್ತೊಮ್ಮೆ 10,000 ಈಗ 20,000 ಏನು ಹಣವನ್ನು ಗೂಗಲ್ ಪೇ ಮೂಲಕ ಪಡೆದುಕೊಂಡು ಅದನ್ನು ವಿಚಾರಣಾಧೀನ ಕೈದಿಗಳಿಗೆ ಟ್ರಾನ್ಸ್ಫರ್ ಕೂಡ ಮಾಡಿರುವಂತದ್ದು. ಸದ್ಯ ಈ ಒಂದು ಘಟನೆ ಏನಿದೆ ಇದು ಏನು ಬಹಳಷ್ಟು ವಿವಾದ ಕೂಡ ಪಡ್ಕೊಂಡಿರುವಂತದ್ದು. ಅಂದ್ರೆ ಜೈಲು ಅನ್ನುವಂಥದ್ದು ಅಲ್ಲಿ ವಿಚಾರಣಾಧೀನ ಕೈದಿಗಳು ಮತ್ತು ತಪ್ಪಿತಸ್ಥರೇ ಇರುವಂತದ್ದು. ಆದ್ರೆ ಜೈಲಿನಲ್ಲಿ ಮತ್ತೆ ಮತ್ತೆ ಈ ರೀತಿಯಾದಂತಹ ತಪ್ಪುಗಳು ನಡೆದಿರುವಂತದ್ದು ಮತ್ತು ಜೈಲು ಬೇರೆ ಬೇರೆ ಕಾರಣಕ್ಕೆ ಸುದ್ದಿ ಆಗ್ತಾ ಇರುವಂತಂದ್ರೆ ಜೈಲಿನ ಅವ್ಯವಸ್ಥೆ ಅಲ್ಲಿ ಮಾನಿಟರ್ ಮಾಡ್ತಾ ಇರುವಂತವರು ಅವರನ್ನ ಬೇಕಾಬೇಟಿಯಾಗಿ ಬಿಟ್ಟಿಯಾಗಿ ಬಿಡ್ತಾ ಇದ್ದಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಸದ್ಯ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಆ ಪೊಲೀಸರು ಮುಂದಿನ ಕ್ರಮಕ್ಕೂ ಕೂಡ ಮುಂದಾಗಿರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಮಂಗಳೂರು ಜೈಲಿನ ಮತ್ತೊಂದು ಕರ್ಮಕಾಂಡ ಇದೀಗ ಬಯಲಾಗ್ತಾ ಇದೆ. ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳು ಗೂಂಡಾಗಿರಿ ಮುಂದುವರೆಸಿದ್ದಾರೆ. ವಿಚಾರಣಾಧೀನ ಕೈದಿಗಳಿಗೆ ಹಲ್ಲೆ ಮಾಡಿ ಹಪ್ತಾ ವಸೂಲಿ ಮಾಡಲಾಗಿದೆಯಂತೆ. ಗೂಗಲ್ ಪೇ ಮೂಲಕ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ. ಮಂಗಳೂರಿನ ಬರ್ಕೆ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ವಿಚಾರಣಾಧೀನ ಕೈದಿಗಳಿಗೆ ಸಹ ಕೈದಿಗಳು ಹಲ್ಲೆ ನಡೆಸಿ ಬೆದರಿಕೆ ಒಡ್ಡಿ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಜೈಲಿನ ಒಳಗ್ ಹೋಗೋದೇನೆ ಸಮಾಜಘಾತಕ ಕೃತ್ಯಗಳನ್ನ ಮಾಡದವರು ಬದಲಾಗ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿ ಹೋದ್ಮೇಲೂ ಕೂಡ ಚಾಳಿ ಬದಲಾಗಿಲ್ಲ. ಇದನ್ನ ಮಾನಿಟರ್ ಮಾಡಬೇಕಾಗಿರೋರು ಇದನ್ನ ಗಮನಕ್ಕೆ ತೆಗೆದುಕೊಳ್ತಿಲ್ವಾ ಅಂತ.
ಹೌದು ಸ್ಮಿತಾ, ಮಂಗಳೂರಿನಲ್ಲಿ ಇರುವಂತಹ ಜೈಲ್ ಏನಿದೆ ಇದು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇದೆ. ಇಲ್ಲಿನ ಅವ್ಯವಸ್ಥೆಗಳು ಒಂದೊಂದೇ ವಿಚಾರಗಳು ಹೊರ ಬೀಳ್ತಾನೆ ಇದೆ. ಇತ್ತೀಚೆಗಷ್ಟೇ ಕೈದಿಗಳು ಆ ಗಲಾಟೆ ಮಾಡಿದಂತದ್ದು ಬಹಳ ಸುದ್ದಿಯಾಗಿತ್ತು. ಆ ಬಳಿಕ ಕೂಡ ಒಂದೆರಡು ವಿಚಾರಗಳು ಆ ಸುದ್ದಿಯಾಗಿತ್ತು. ಈಗ ಮತ್ತೆ ಏನಂತ ಹೇಳಿದ್ರೆ ಆ ಒಂದು ಜೈಲಿನಲ್ಲಿದ್ದಂತಹ ಕೈದಿಗಳು ಜೈಲಿನ ಒಳಗಿದ್ದುಕೊಂಡೇ ಹಪ್ತಾ ವಸೂಲಿಗೆ ಮುಂದಾಗಿರುವಂತದ್ದು ಬಹಳಷ್ಟು ಏನು ವಿವಾದಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅಂದ್ರೆ ಆ ವಿಚಾರಣಾಧೀನ ಕೈದಿಗಳೇನಿದ್ದಾರೆ ಮತ್ತೋರ್ವ ಆ ಸಹ ಕೈದಿಯ ಜೊತೆಗೆ ಏನು ಆತನಿಗೆ ಬೆದರಿಸಿ ಹೆದರಿಸಿ ಆತನಿಂದ ಹಪ್ತಾ ವಸೂಲಿ ಮಾಡಿದಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ಈ ಬಗ್ಗೆ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸಹ ಕೈದಿಯಾದಂತಹ ಮಿಥುನ್ಗೆ ಆ ವಿಚಾರಣಾಧೀನ ಕೈದಿಗಳಾದಂತಹ ಧನುಷ್ ಮತ್ತು ಮತ್ತೆ ಆತನ ಸ್ನೇಹಿತರು ಸೇರಿಕೊಂಡು ಹಲ್ಲೆ ಮಾಡ್ತಾರೆ. ಜೊತೆಗೆ ಕೊಲೆ ಬೆದರಿಕೆ ಮಾಡುವುದಾಗಿ ಬೆದರಿಕೆ ಒಡ್ಡಿ ಆತನಲ್ಲಿ 50,000 ಹಪ್ತಾ ಕೊಡ್ಬೇಕು ಅನ್ನುವಂತ ಒಂದು ಏನು ಬೆದರಿಕೆಯನ್ನು ಹಾಕ್ತಾರೆ ಮತ್ತು ಆತನಿಗೆ ನಿರಂತರವಾಗಿ ಹಲ್ಲೆ ಮಾಡಿಕೊಂಡು ಕೂಡ ಬರ್ತಾರೆ. ಅಂದ್ರೆ ಹಪ್ತಾ ಕೊಡದಿದ್ರೆ ಕೊಲ್ತೀನಿ ಅನ್ನುವಂತ ಬೆದರಿಕೆ ಹಾಕಿ ಆತನಿಗೆ ಹಲ್ಲೆ ಮಾಡಿರುವಂತದ್ದು. ಈತ ಅವರು ಅಂದ್ರೆ ಏನು ವಿಚಾರಣಾಧೀನ ಕೈದಿಗಳ ಏನು ಹೆದರಿಕೆಯಿಂದ ಅಲ್ಲೇ ಇದ್ದಂತಂದ್ರೆ ಜೈಲಿನಲ್ಲಿ ಇದ್ದಂತ ಆ ಫೋನ್ ಬೂತ್ ನಿಂದ ತನ್ನ ಪತ್ನಿಗೆ ಕರೆ ಮಾಡಿ 2 ಬಾರಿ, ಅಂದ್ರೆ ಒಮ್ಮೆ 10,000 ಮತ್ತೆ ಮತ್ತೊಮ್ಮೆ 10,000, ಈಗ 20,000 ಏನೋ ಹಣವನ್ನು ಗೂಗಲ್ ಪೇ ಮೂಲಕ ಪಡೆದುಕೊಂಡು ಅದನ್ನು ವಿಚಾರಣಾಧೀನ ಕೈದಿಗಳಿಗೆ ಟ್ರಾನ್ಸ್ಫರ್ ಕೂಡ ಮಾಡಿರುವಂತದ್ದು. ಸದ್ಯ ಈ ಒಂದು ಘಟನೆ ಏನಿದೆ ಇದು ಏನು ಬಹಳಷ್ಟು ವಿವಾದ ಕೂಡ ಪಡ್ಕೊಂಡಿರುವಂತದ್ದು. ಅಂದ್ರೆ ಜೈಲು ಅನ್ನುವಂಥದ್ದು ಅಲ್ಲಿ ವಿಚಾರಣಾಧೀನ ಕೈದಿಗಳು ಮತ್ತು ತಪ್ಪಿತಸ್ಥರೇ ಇರುವಂತದ್ದು. ಆದ್ರೆ ಜೈಲಿನಲ್ಲಿ ಮತ್ತೆ ಮತ್ತೆ ಈ ರೀತಿಯಾದಂತಹ ತಪ್ಪುಗಳು ನಡೆದಿರುವಂತದ್ದು ಮತ್ತು ಜೈಲು ಬೇರೆ ಬೇರೆ ಕಾರಣಕ್ಕೆ ಸುದ್ದಿ ಆಗ್ತಾ ಇರುವಂತ, ಅಂದ್ರೆ ಜೈಲಿನ ಅವ್ಯವಸ್ಥೆ ಅಲ್ಲಿ ಮಾನಿಟರ್ ಮಾಡ್ತಾ ಇರುವಂತವರು ಅವರನ್ನ ಬೇಕಾಬೇಟಿಯಾಗಿ ಬಿಟ್ಟಿಯಾಗಿ ಬಿಡ್ತಾ ಇದ್ದಾರಾ ಅನ್ನುವಂತ ಒಂದು ಪ್ರಶ್ನೆ ಕೂಡ ಎದ್ದಿರುವಂತದ್ದು. ಸದ್ಯ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರುವಂತದ್ದು. ಆ ಪೊಲೀಸರು ಮುಂದಿನ ಕ್ರಮಕ್ಕೂ ಕೂಡ ಮುಂದಾಗಿರುವಂತದ್ದು. ಸ್ಮಿತಾ.
ಧನ್ಯವಾದ ದಿನೇಶ್ ಮಾಹಿತಿಗಾಗಿ.
ಮಂಗಳೂರು ಜೈಲಿನ ಮತ್ತೊಂದು ಕರ್ಮಕಾಂಡ ಇದೀಗ ಬಯಲಾಗ್ತಾ ಇದೆ. ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳು ಗೂಂಡಾಗಿರಿ ಮುಂದುವರೆಸಿದ್ದಾರೆ. ವಿಚಾರಣಾಧೀನ ಕೈದಿಗಳಿಗೆ ಹಲ್ಲೆ ಮಾಡಿ ಹಪ್ತಾ ವಸೂಲಿ ಮಾಡಲಾಗಿದೆ ಅಂತ ಗೂಗಲ್ ಪೇ ಮೂಲಕ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ. ಮಂಗಳೂರಿನ ಬರ್ಕೆ ಠಾಣೆಯಲ್ಲಿ ಈ ಬಗ್ಗೆ ಪ್ರಕರಣ ದಾಖಲಾಗಿದೆ. ವಿಚಾರಣಾಧೀನ ಕೈದಿಗಳಿಗೆ ಸಹ ಕೈದಿಗಳು ಹಲ್ಲೆ ನಡೆಸಿ ಬೆದರಿಕೆ ಒಡ್ಡಿ 20,000 ರೂಪಾಯಿ ವಸೂಲಿ ಮಾಡಿದ್ದಾರೆ ಅನ್ನೋ ಗಂಭೀರ ಆರೋಪ. ಮತ್ತಷ್ಟು ಡೀಟೇಲ್ಸ್ ನಮ್ಮ ಪ್ರತಿನಿಧಿ ದಿನೇಶ್ ನೀಡ್ತಾ ಹೋಗ್ತಾರೆ, ನೇರ ಸಂಪರ್ಕದಲ್ಲಿದ್ದಾರೆ. ದಿನೇಶ್, ಜೈಲಿನ ಒಳಗ್ ಹೋಗೋದೇನೆ ಸಮಾಜಘಾತಕ ಕೃತ್ಯಗಳನ್ನ ಮಾಡದವರು ಬದಲಾಗ್ಲಿ ಅನ್ನೋ ಕಾರಣಕ್ಕೆ ಅಲ್ಲಿ ಹೋದ್ಮೇಲೂ ಕೂಡ ಚಾಳಿ ಬದಲಾಗಿಲ್ಲ. ಇದನ್ನ ಮಾನಿಟರ್ ಮಾಡಬೇಕಾಗಿರೋರು ಇದನ್ನ ಗಮನಕ್ಕೆ ತೆಗೆದುಕೊಳ್ತಿಲ್ವಾ ಅಂತ.
ಹೌದು ಸ್ಮಿತಾ, ಮಂಗಳೂರಿನಲ್ಲಿರುವಂತಹ ಜೈಲ್ ಏನಿದೆ ಇದು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿ ಆಗ್ತಾನೆ ಇದೆ. ಇಲ್ಲಿನ ಅವ್ಯವಸ್ಥೆಗಳು ಒಂದೊಂದೇ ವಿಚಾರಗಳು ಹೊರ ಬೀಳ್ತಾನೆ ಇದೆ. ಇತ್ತೀಚೆಗಷ್ಟೇ ಕೈದಿಗಳು ಗಲಾಟೆ ಮಾಡಿದಂತದ್ದು ಬಹಳ ಸುದ್ದಿಯಾಗಿತ್ತು. ಆ ಬಳಿಕ ಕೂಡ ಒಂದೆರಡು ವಿಚಾರಗಳು ಸುದ್ದಿಯಾಗಿತ್ತು. ಈಗ ಮತ್ತೆ ಏನಂತ ಹೇಳಿದ್ರೆ ಆ ಒಂದು ಜೈಲಿನಲ್ಲಿದ್ದಂತಹ ಕೈದಿಗಳು ಜೈಲಿನ ಒಳಗಿದ್ದುಕೊಂಡೇ ಹಪ್ತಾ ವಸೂಲಿಗೆ ಮುಂದಾಗಿರುವಂತದ್ದು ಬಹಳಷ್ಟು ಏನು ವಿವಾದಕ್ಕೂ ಕೂಡ ಕಾರಣ ಆಗಿರುವಂತದ್ದು. ಅಂದ್ರೆ ಆ ವಿಚಾರಣಾಧೀನ ಕೈದಿಗಳೇನಿದ್ದಾರೆ ಮತ್ತೋರ್ವ ಸಹ ಕೈದಿಯ ಜೊತೆಗೆ ಏನು ಆತನಿಗೆ ಬೆದರಿಸಿ ಹೆದರಿಸಿ ಆತನಿಂದ ಹಪ್ತಾ ವಸೂಲಿ ಮಾಡಿದಂತಹ ಒಂದು ಘಟನೆ ಕೂಡ ನಡೆದಿರುವಂತದ್ದು. ಈ ಬಗ್ಗೆ ಮಂಗಳೂರಿನ ಬರ್ಕೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು. ಸಹ ಕೈದಿಯಾದಂತಹ ಮಿಥುನ್ಗೆ ಆ ವಿಚಾರಣಾಧೀನ ಕೈದಿಗಳಾದಂತಹ ಧನುಷ್ ಮತ್ತು ಮತ್ತೆ ಆತನ ಸ್ನೇಹಿತರು ಸೇರಿಕೊಂಡು ಹಲ್ಲೆ ಮಾಡ್ತಾರೆ. ಜೊತೆಗೆ ಕೊಲೆ ಬೆದರಿಕೆ ಮಾಡುವುದಾಗಿ ಬೆದರಿಕೆ ಒಡ್ಡಿ ಆತನಲ್ಲಿ 50,000 ಹಪ್ತಾ ಕೊಡ್ಬೇಕು ಅನ್ನುವಂತ ಒಂದು ಏನು ಬೆದರಿಕೆಯನ್ನು ಹಾಕ್ತಾರೆ ಮತ್ತು ಆತನಿಗೆ ನಿರಂತರವಾಗಿ ಹಲ್ಲೆ ಮಾಡಿಕೊಂಡು ಕೂಡ ಬರ್ತಾರೆ. ಅಂದ್ರೆ ಹಪ್ತಾ ಕೊಡದಿದ್ರೆ ಕೊಲ್ತೀನಿ ಅನ್ನುವಂತ ಬೆದರಿಕೆ ಹಾಕಿ ಆತನಿಗೆ ಹಲ್ಲೆ ಮಾಡಿರುವಂತದ್ದು. ಈತ ಅವರು ಅಂದ್ರೆ ಏನು ವಿಚಾರಣಾಧೀನ ಕೈದಿಗಳ ಏನು ಹೆದರಿಕೆಯಿಂದ ಅಲ್ಲೇ ಇದ್ದಂತಂದ್ರೆ ಜೈಲಿನಲ್ಲಿ ಇದ್ದಂತ.